Hi, welcome back to my channel.
Satyabhama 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 ಕೋಪವೇನೆ ನನ್ನಲ್ಲಿ.
So ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೆಳಿಗ್ಗೆನೆ ಟಿಫನ್ಗೆ ಮುದ್ದೆ ಮತ್ತು ಕರ್ಮೀನ್ ಹಾಕಿ ಸಾಂಬಾರನ್ನ ಮಾಡಿದ್ದೆ. ಆ ರೆಸಿಪಿನೂ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಇವಾಗ ರೆಡಿಯಾಗಿ ನಮ್ಮ ಫ್ರೆಂಡ್ ಅಭಿಯಾಶ, ನಿಮಗೆ ಆಲ್ರೆಡಿ ಸುಮಾರು ವೀಡಿಯೋದಲ್ಲಿ ನೋಡಿರ್ತೀರ, ಅವ್ರದ್ದು ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ ಸಿಂಪಲಾಗಿ ಏನಾದರೂ ಡಿನ್ನರ್ ಗಿನ್ನರ್ ಮಾಡ್ಕೊಂಡು ಬರೋಣ ಅಂತೇಳಿ ಕನಕ್ಪುರಕ್ಕೆ ಹೋಗ್ತಾ ಇದ್ದೀವಿ. ಸೊ ರೆಸಿಪಿನ ನೋಡ್ಕೊಂಡು ಬನ್ನಿ. ಅಷ್ಟೊತ್ತಿಗೆ ನಾವು ಕೂಡ ಕನಕ್ಪುರಕ್ಕೆ ಹೋಗಿ ಅವ್ರ ಜೊತೆ ನಾನು ನಿಮ್ಗೆ ಸಿಗ್ತೀನಿ. ಹಾಗೆಯೇ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ಬೆಳಿಗ್ಗೆಯಿಂದ ಏನೇನಾಯಿತು ಅಂತ ಒಂದು ಕ್ಲಿಪ್ಪಿಂಗ್ನ ತಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ. ಅದಾದಮೇಲೆ ಇವಾಗ ಕನಕ್ಪುರಕ್ಕೆ ಹೋಗ್ತಿದ್ವಿ. ಸೊ ಹಾಗೇನೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ, ವೀಡಿಯೋನ ಸ್ಟಾರ್ಟ್ ಮಾಡೋಣ.
ಸೊ ಇನ್ನು ಬೆಳಗ್ಗೆ ಎದ್ದೆ ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆಯಿಂದನೇ ನಾನು ಏನೇನು ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಬೆಳಗ್ಗೆ ಎದ್ದು ಫ್ರೆಶ್ನಪ್ ಎಲ್ಲ ಆಗಿ ಎಲ್ಲರಿಗೂ ಟೀ ಕಾಫಿ ಎಲ್ಲ ಮಾಡಿಕೊಟ್ಟಿದ್ದಾದ್ಮೇಲೆ ಪಾತ್ರೆಗಳಿದ್ದು ಜಾಸ್ತಿ ಅಂತ ಹೇಳಿ ತೊಳ್ಕೊಳ್ತಿದ್ದೀನಿ. ಆಲ್ಮೋಸ್ಟ್ ನೈಟೇ ತೊಳ್ಕೊಳ್ತಿದ್ದೆ, ಬಟ್ ನಿನ್ನೆ ಮಲ್ಕೊಳ್ಳೋಕೆ ಟೈ ಲೇಟ್ ಆಯಿತು ಊಟ ಮಾಡಿಕೊಂಡು. ಅದಕ್ಕೆ ಇನ್ನು ನೈಟಲ್ಲಿ ಯಾಕೆ ತೊಳೆಯೋದು ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಎದ್ದು ಪಾತ್ರೆ ಎಲ್ಲ ತೊಳ್ಕೊಳ್ತಿದ್ದೀನಿ. ಪಾತ್ರೆ ಅಂತೂ ಜಾಸ್ತಿ ಇದ್ದು. ಸೊ ಇನ್ನು ನಾವು ಎದ್ದಿದ್ದೆ ಇನ್ನೇನು ಅಡುಗೆ ಮನೆ ಕೆಲಸಕ್ಕೆ ಸ್ಟಾರ್ಟ್ ನಮ್ಮದು ಹುಡುಗಿರಂದಮೇಲೆ. ಸೊ ಅದನ್ನೇ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಮನೆ ಮುಂದೆಗಡೆ ಎಲ್ಲ ತೊಳೆಯೋದು, ಮನೆ ಕಸ ಗುಡಿಸೋದು, ಮನೆ ಒರೆಸೋದು, ಪೂಜೆ ಮಾಡೋದು, ಅಡುಗೆ ಮಾಡೋದು, ಇದೇ ಮಾರ್ನಿಂಗ್ ರೊಟೀನ್ ನಮ್ಮದು. ಸೊ ಇನ್ನು ಇದನ್ನೆಲ್ಲ ಪಾತ್ರೆ ಎಲ್ಲ ತೊಳ್ಕೊಂಡಿದ್ದಾದ್ಮೇಲೆ ನಾನಿವತ್ತು ಬೆಳಗ್ಗೆನೆ ಟಿಫನ್ಗೆನೆ ಮುದ್ದೆ ಮತ್ತು ಕರ್ಮೀನು ಅವರೆಕಾಯಿ, ಹಸಿ ಅವರೆಕಾಯಿನ ಹಾಕೊಂಡು ಸಾಂಬಾರನ್ನ ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ಮೊಟ್ಟೆನೂ ಕೂಡ ಹಾಕೊಂಡಿದ್ದೆ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಸೊ ಈಗ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಈ ಸೀಸನಲ್ಲೇ ಈ ಸಾಂಬಾರನ್ನ ಮಾಡ್ಕೊಂಡು ತಿನ್ನಿ ನೀವೂ ಕೂಡ, ಸಖತ್ತಾಗಿರುತ್ತೆ. ನಾನು ಹೇಗೆ ಮಾಡ್ತೀನಿ ಅಂತ ರೆಸಿಪಿನೂ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ರೆಸಿಪಿನ ನೋಡೋಣ. ನಾನಿಲ್ಲಿ ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನ ಹಾಕೊಂಡು ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ಈಗ ಕಾದಿರುವಂಥ ನೀರೇ ನೀರಿಗೆ ಅವರೆಕಾಯಿ ಕ್ಲೀನಾಗಿ ತೊಳೆದಿಟ್ಕೊಂಡಿರುವಂಥ ಅವರೆಕಾಯಿನ ಹಾಕೊಳ್ತಾ ಇದ್ದೀನಿ. ಅವರೆಕಾಯಿನ ತೊಳೆದೇ ಹಾಕೊಳ್ಳಿ. ಅಕಸ್ಮಾತ್ ಔಷಧಿ ಔಷಧಿ ಏನಾದರೂ ಹೊಡೆದಿದ್ರೆ ಹಂಗೇನೆ ಡೈರೆಕ್ಟಾಗಿ ಹಾಕೊಳಕ್ ಹೋಗ್ಬೇಡಿ. ಇನ್ನು ಅವರೆಕಾಯಿ ಹಾಕಿ ಸ್ವಲ್ಪ ಬೆಂದಾದ್ಮೇಲೆ ಕಟ್ ಮಾಡ್ಕೊಂಡಿರುವಂಥ ಆಲೂಗೆಡ್ಡೆ ಬದನೆಕಾಯಿನೂ ಕೂಡ ಕ್ಲೀನಾಗಿ ತೊಳೆದು ಹಾಕೊಳ್ತಾ ಇದ್ದೀನಿ. ಸೊ ನಾನು ಇದನ್ನು ವಿಸಿಲ್ ಹಾಕಿಸ್ಕೊಳ್ತಿಲ್ಲ, ಹಾಗೇನೆ ಬೇಯಿಸ್ಕೊಳ್ತೀನಿ. ನೀವು ಬೇಗ ಆಗಬೇಕು ಅಂದರೆ ವಿಸಿಲ್ ಕೂಡ ಹಾಕಿಸ್ಕೊಳ್ಬೋದು. ಹಾಗೆ ಇಲ್ಲಿ ಸಾಂಬಾರ ರುಬ್ಕೊಳ್ಳೋಕ್ಕೋಸ್ಕರ ಕೊತ್ತಂಬರಿ, ಪುದೀನ, ಟೊಮೊಟೊ, ಜೀರಿಗೆ, ಬೆಳ್ಳುಳ್ಳಿ, ಕಾಯಿ ಹಾಗೆಯೇ ಒಂದು ಈರುಳ್ಳಿನ ತಗೊಂಡು ಇದನ್ನ ರುಬ್ಕೊಳ್ಬೇಕು. ಸೊ ಜಾಸ್ತಿ ಮಸಾಲೆ ಹಾಕೊಳ್ತಿಲ್ಲ, ಸಿಂಪಲಾಗಿ ಹಾಕೊಂಡಿದ್ದೀನಿ. ಇನ್ನಾದ್ರೂ ಅದನ್ನು ರುಬ್ಕೊಂಡಿದ್ದಾದ್ಮೇಲೆ ಬೇಳೆ ಸಾಂಬಾರು ಪುಡಿ ಸ್ವಲ್ಪ, ಹಾಗೆಯೇ ಸಾಂಬಾರ ಪುಡಿ ಮತ್ತು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡ್ರನ್ನ ಹಾಕೊಳ್ತಾ ಇದ್ದೀನಿ ಖಾರಕ್ಕೆ ಅಂತೇಳಿ. ಸೊ ಇನ್ನು ಇದನ್ನೆಲ್ಲ ಹಾಕೊಂಡು ಸ್ವಲ್ಪ ನೀರನ್ನ ಹಾಕೊಂಡು ಇದನ್ನು ಕೂಡ ಕ್ಲೀನಾಗಿ ರುಬ್ಕೊಳ್ಬೇಕು. ಹಾಗೆಯೇ ಸ್ವಲ್ಪ ಅರಿಶಿನದ ಪುಡಿನೂ ಕೂಡ ಹಾಕೊಂಡೆ.
ಸೊ ಇದನ್ನು ಕ್ಲೀನಾಗಿ ರುಬ್ಕೊಂಡಿದ್ದಾದ್ಮೇಲೆ ನೋಡಿ ಇಲ್ಲಿ ನಾವು ಫಸ್ಟೇ ಬೇಯಿಸ್ಕೊಟ್ಕೊಂಡಿರೋಂಥ ಅವರೆಕಾಯಿ, ಆಲೂಗೆಡ್ಡೆ, ಬದನೆಕಾಯಿ ಕೂಡ ಕ್ಲೀನಾಗಿ ಬೆಂದಿದೆ. ಸೊ ಇದಕ್ಕೆ ನಾವೇನು ಮಾಡಬೇಕು, ರುಬ್ಕೊಂಡಿರುವಂಥ ಸಾಂಬಾರದ ಮಿಶ್ರಣನ ಹಾಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಜಾಸ್ತಿ ಚಕ್ಕೆ, ಲವಂಗ ಆ ರೀತಿ ಎಲ್ಲ ಹಾಕೊಳಕ್ ಹೋಗ್ಬಿಡಿ, ಅದ್ರದ್ದೇ ಸ್ಮೆಲ್ ಬಂದ್ಬಿಡುತ್ತೆ. ಇಷ್ಟೇ ಸಿಂಪಲಾಗಿ ಸಾಂಬಾರನ್ನ ತಗೊಂಡ್ರೆ ಸಖತ್ ಟೇಸ್ಟಿಯಾಗಿರುತ್ತೆ ಸಾಂಬಾರು. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ ಇನ್ನು ಇದನ್ನೆಲ್ಲ ಹಾಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಎಲ್ಲನೂ ಹೊಂದ್ಕೊಳ್ಳೋ ಹಾಗೆ. ನೀವು ಇವಾಗ ನೀರಲ್ಲಿ ಹೆಚ್ಚು ಕಮ್ಮಿನ ಮಾಡ್ಕೊಳ್ಬೋದು. ಗಟ್ಟಿ ಬೇಕು ಅಂತ ಇನ್ನೂ ಸ್ವಲ್ಪ ತೆಳ್ಳೆ ಬೇಕು ಅಂತಂದರೆ ನೀರನ್ನು ಕೂಡ ಹಾಕೊಳ್ಬೋದು. ಸೊ ನೋಡಿ ಕುಕ್ಕರ್ ತುಂಬ ಆಗ್ಬಿಟ್ಟಿದೆ ಸಾಂಬಾರು. ಸೊ ಈ ರೀತಿ ನಾನು ಇಷ್ಟೇ ಸಾಕು ನಮಗೆ. ಈ ರೀತಿ ತೆಳ್ಳಗೆನೆ ಮಾಡ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಕ್ಲೀನಾಗಿ ಇದನ್ನು ಕುದಿಸ್ಕೊಳ್ಳೋಣ. ಈಗ ಸಾಂಬಾರ್ಗೆ ಒಗ್ಗರಣೆ ಕೊಟ್ಕೊಳ್ಳೋಕ್ಕೋಸ್ಕರ ನಾನಿಲ್ಲಿ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ತಗೊಂಡು ಎಣ್ಣೆ ಕಾದಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಗೆಯೇ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಸಿಡಿದ್ಮೇಲೆ ಇದಕ್ಕೆ ಸಾಂಬಾರ್ಗೆ ಹಾಕೊಳ್ತಾ ಇದ್ದೀನಿ. ಸೊ ಸಿಂಪಲ್ ಒಗ್ಗರಣೆ ಸಖತ್ತಾಗಿರುತ್ತೆ, ಇಷ್ಟೇ ಹಾಕೊಳ್ಳಿ. ನಾವು ಆಲ್ರೆಡಿ ಸಾಂಬಾರಕ್ಕೆ ಈರುಳ್ಳಿ ಎಲ್ಲ ಹಾಕೊಂಡಿರೋದ್ರಿಂದ ಈರುಳ್ಳಿ ಹಾಕೊಳ್ಳೋ ಅವಶ್ಯಕತೆ ಇರಲ್ಲ. ಸೊ ನೋಡಿ ಕರ್ಬೇವಿನ ಸೊಪ್ಪು ಸಾಸಿವೆ ಎರಡನ್ನೇ ಹಾಕೊಂಡು ಕುಮ್ ಕುದೀತಾ ಇರುವಂಥ ಸಾಂಬಾರ್ಗೆ ಒಗ್ಗರಣೆನ ಕೊಟ್ರು ಕೊಟ್ಕೊಂಡ್ರೆ ಸಾಂಬಾರ್ ಟೇಸ್ಟ್ ಸಖತ್ತಾಗಿರುತ್ತೆ. ನೋಡಿ ಈ ರೀತಿ ಒಗ್ಗರಣೆ ಕೊಡಬೇಕಾದ್ರೆ ಈ ರೀತಿ ಸೌಂಡ್ ಬಂದ್ರೇನೆ ಟೇಸ್ಟ್ ಸಖತ್ತಾಗಿರುತ್ತೆ. ಇನ್ನು ಎಲ್ಲನೂ ಕೂಡ ಕುದಿಸ್ಕೊಂಡು ನಾನಿಲ್ಲಿ ಸ್ವಲ್ಪ ಸಾಂಬಾರನ್ನ ತೆಗೆದಿಟ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನಿಮ್ಗೆ ಆಲ್ರೆಡಿ ನಾನು ಹಳೆ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ, ನಮ್ಮ ಮಾವ ನಾನ್ ವೆಜ್ನ ತಿನ್ನಲ್ಲ. ಸೊ ಅದಕ್ಕೆ ನಾನು ಇದಕ್ಕೆ ಕರ್ಮೀನು ಹಾಕೊಳ್ಳೋಕೆ ಮೊದಲೇ ಈ ರೀತಿ ಸಾಂಬಾರನ್ನ ತೆಗೆದಿಟ್ಕೊಳ್ತೀನಿ. ಸ್ವಲ್ಪ ಜನ ಸ ಕರ್ಮೀನ್ದು ಇಷ್ಟನೂ ಪಡಲ್ಲ, ಅಂಥವ್ರು ನೀವೇನು ಮಾಡಬೇಕು, ಈ ರೀತಿ ತೆಗೆದಿಟ್ಕೊಂಡು ನಿಮಗೆ ಸಾಂಬಾರನ್ನ ಹಾಕೊಂಡು ಕೂಡ ನೀವು ತಿನ್ಕೊಳ್ಬೋದು. ಸೊ ಅವ್ರು ಇಷ್ಟಪಡಲ್ಲ ಅಂತ ನಿಮ್ಮ ಇಷ್ಟಕ್ಕೋಸ್ಕರ ನೀವು ಸಾಂಬಾರನ್ನ ಮಾಡ್ಕೊಳ್ಳೋದು ಮರಿಬೇಡಿ. ಸೊ ನಾವು ಹಿಂಗೆ ಅವ್ರೇನು ನಾನ್ ವೆಜ್ ತಿನ್ನಲ್ಲ ಅಂದಾಗ ಹಂಗೆ ತೆಗೆದಿಟ್ಬಿಟ್ಟು ಅದಕ್ಕೆ ನಾವು ಸಪ್ರೇಟ್ ಎತ್ಕೊಬಂದು ಕರ್ಮೀನು ಹಾಕ್ಕೊಳ್ತೀವಿ. ನೋಡಿ ಇಲ್ಲಿ ಕರ್ಮೀನು ಕೂಡ ಅದರಲ್ಲಿರೋ ತಲೆನೆಲ್ಲ ತೆಗೆದು ಆಮೇಲೆ ಇದನ್ನು ಹುರ್ಕೊಳ್ತಾ ಇದ್ದೀನಿ. ಸೊ ತಲೆಯಲ್ಲಿ ಜಾಸ್ತಿ ಮಣ್ಣು ಮಣ್ಣಿರೋದ್ರಿಂದ ತಲೆನ ಮುರಿದಾಕ್ಬಿಟ್ಟು ಮಿಕ್ಕಿದ್ನ ನಾವು ಈ ರೀತಿ ಹಾಕ್ಕೊಳ್ತೀವಿ. ಸೊ ಈಗ ನಾನೊಂದು ಕಡಾಯಿಗೆ ಕರ್ಮೀನ ಹಾಕ್ಕೊಂಡು ಕ್ಲೀನಾಗಿ ಫ್ರೈನ ಮಾಡ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಫ್ರೈನ ಮಾಡ್ಕೊಂಡು ಮಾಡ್ಕೊಳ್ಬೇಕು. ಇದನ್ನ ಫ್ರೈ ಮಾಡ್ತಿದ್ದಾಗೆ ಸ್ಮೆಲ್ ಸಖತ್ತಾಗಿರುತ್ತೆ. ಸೊ ಚೆನ್ನಾಗಿ ಈ ರೀತಿ ನೋಡಿ, ಈ ರೀತಿ ಫ್ರೈನ ಮಾಡಿಕೊಂಡು ಕ್ಲೀನಾಗಿ ತೊಳ್ಕೊಳ್ಬೇಕು ಇದನ್ನು. ಸೊ ತೊಳೆದೇನೆ ಹಂಗೆ ಮಾತ್ರ ಯೂಸ್ ಮಾಡಬೇಡಿ. ಫಸ್ಟೆಲ್ಲ ಹಂಗೆ ಯೂಸ್ ಮಾಡ್ತಿದ್ರು, ಕರ್ಮೀನು ಅಷ್ಟು ಚೆನ್ನಾಗಿ ಬರ್ತಿತ್ತು. ಬಟ್ ಇವಾಗಂತೂ ಬಣ್ಣ ಕಟ್ಟೋದು ಅದು ಇದು ಎಲ್ಲ ಮಾಡ್ತಾರೆ. ಸೊ ಏನೇ ಇದ್ರೂ ಅಷ್ಟೇ ಒಂದು ಎರಡರಿಂದ ಎಲ್ಲ ಮೂರು ಸಲ ಆದರೂ ಕ್ಲೀನಾಗಿ ತೊಳ್ಕೊಳ್ಬೇಕು. ನೀವೇ ನೋಡಿ ಬೇಕಾದರೆ ಎಷ್ಟು ಕಸ ಇರುತ್ತೆ ಅಂತ ಅಂದರೆ ಅದು ನೋಡಿದ್ಮೇಲೆ ತಿನ್ನಲೇಬೇಕು ಅಂತ ಅನ್ಸಲ್ಲ, ಅಷ್ಟು ಕಸ ಇರುತ್ತೆ. ಅದಕ್ಕೋಸ್ಕರ ಇಲ್ಲ ಅಂದರೆ ಎರಡರಿಂದ ಮೂರು ಸಲ ಕ್ಲೀನಾಗಿ ತೊಳ್ಕೊಳ್ಳಿ. ನೋಡಿ ಎಷ್ಟು ಕಸ ಇತ್ತು. ಸೊ ಅದಕ್ಕೆ ನಾನು ಒಂದು ಎರಡರಿಂದ ಮೂರು ಸಲ ಕ್ಲೀನಾಗಿ ತೊಳೆದಿಟ್ಕೊಂಡು ಆಮೇಲೆ ಸಾಂಬಾರಿಗೆ ಹಾಕ್ಕೊಳ್ತೀನಿ. ಸೊ ನೀವು ಕೂಡ ಹಾಗೇನೆ ಮಾಡ್ಕೊಳ್ಳಿ. ಇಲ್ಲಾಂದರೆ ಸಾಂಬಾರು ತಿನ್ನಬೇಕಾದ್ರೆಲ್ಲ ಅದ್ರದ್ದು ಮಣ್ಣು ಮಣ್ಣು ಬಾಯಿಗೆ ಸಿಗುತ್ತೆ, ಕಲ್ ಕಲ್ ಥರ. ಸೊ ಅದಕ್ಕೆ ಆ ರೀತಿ ಅರ್ಜೆಂಟ್ ಅರ್ಜೆಂಟ್ಗೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ, ನಿಧಾನಕ್ಕೆ ಕ್ಲೀನಾಗಿ ತೊಳೆದು ಆಮೇಲೆ ಸಾಂಬಾರಿಗೆ ಹಾಕೊಳ್ಳಿ. ಸೊ ನಾನು ಕೂಡ ಹಂಗೇನೆ ಕ್ಲೀನಾಗಿ ತೊಳೆದಿಟ್ಕೊಂಡು, ಮತ್ತು ನಾವು ಅಡುಗೆ ಮನೆ ಒಳಗಡೆ ನಾನ್ ವೆಜ್ನ ಮಾಡಲ್ಲ, ಸೊ ಅದಕ್ಕೆ ಆಚೆಗಡೆನೆ ತಗೊಂಡು ಬಂದು ಇಲ್ಲಿ ನೋಡಿ ತೆಗೆದಿಟ್ಟು ಸಾಂಬಾರನ್ನ ಮಿಕ್ಕಿದ್ಕೆ ನಾವಿಲ್ಲಿ ಹುರಿದು ಮತ್ತು ತೊಳೆದಿಟ್ಕೊಂಡಿರುವಂಥ ಕರ್ಮೀನ ಹಾಕೊಳ್ತಾ ಇದ್ದೀನಿ. ಸೊ ಇನ್ನು ಇದನ್ನು ಹಾಕ್ಕೊಂಡು ನಾನು ಇದ್ರ ಜೊತೆಗೆ ಮೊಟ್ಟೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ಮೊಟ್ಟೆದು ಕೂಡ. ಸೊ ನೀವು ಕೂಡ ಮೊಟ್ಟೆ ಹಾಕೊಳ್ದೆ ಏನಾದರೂ ಹಂಗೇನೆ ಕರ್ಮೀನು ಸಾಂಬಾರನ್ನ ಮಾಡ್ತಿದ್ದೀರಾ ಅಂದರೆ ಒಂದು ಸಲ ಈ ರೀತಿ ಟ್ರೈ ಮಾಡಿ ನೋಡಿ. ಸೊ ತುಂಬ ಚೆನ್ನಾಗಿರುತ್ತೆ. ಇದು ನಾನು ಕ್ಲೀನಾಗಿ ತೊಳೆದಿಟ್ಕೊಂಡಿರುವಂಥ ಕರ್ಮೀನೆಲ್ಲನೂ ಕೂಡ ಹಾಕ್ಕೊಂಡೆ. ಹಾಗೆಯೇ ಮೊಟ್ಟೆನ ಡೈರೆಕ್ಟಾಗಿ ನಾನು ಹಾಕ್ಕೊಳ್ತೀರ ಒಂದು ಲೋಟಕ್ಕೆ ಒಡೆದಿಟ್ಕೊಂಡು ಹಾಕೊಳ್ತಾ ಇದ್ದೀನಿ. ಸೊ ಈ ರೀತಿ ಹಾಕೊಳ್ಳೋದ್ರಿಂದ ಮೊಟ್ಟೆ ಒಡೆಯಲ್ಲ ನಾವು ಹಾಕಿದ ತಕ್ಷಣ. ಮತ್ತು ಇನ್ನೇನು ಮಾಡಬೇಕಂದ್ರೆ ಮೊಟ್ಟೆ ಹಾಕಿದ ತಕ್ಷಣ ಸೋಟಾಗಲಿ ಇನ್ನೊಂದು ಇನ್ನೊಂದಾಗಲಿ ಹಾಕೊಳ್ಳೋಕೆ ಹೋಗ್ಬಾರ್ದು. ಈ ರೀತಿ ಮೊಟ್ಟೆ ಒಡೆದಾಕಿದ್ಮೇಲೆ ಒಂದಷ್ಟೊತ್ತು ಬೇಯೋ ತನಕ ಬಿಟ್ಬಿಟ್ರೆ ಅದು ಕ್ಲೀನಾಗಿ ಬೇಯ್ಕೊಳ್ಳುತ್ತೆ. ಸೊ ನೋಡಿ ಇವಾಗ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಸೊ ಸಖತ್ ಟೇಸ್ಟಿಯಾಗಿರುವಂಥ ಕರ್ಮೀನ್ ವಿತ್ ಮೊಟ್ಟೆ ಸಾಂಬಾರು ರೆಡಿ ಆಗುತ್ತೆ. ಸೊ ಬಿಸಿ ಬಿಸಿ ಮುದ್ದೆ ಜೊತೆ, ಅನ್ನದ ಜೊತೆ, ಇಲ್ಲಾಂದರೆ ನೀವು ಚಪಾತಿ ಜೊತೆನೂ ಕೂಡ ಸರ್ವ್ ಮಾಡ್ಕೊಂಡು ತಿನ್ಬೋದು. ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ ರೆಸಿಪಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ. ಸೊ ಬನ್ನಿ ಇವಾಗ ಬಿಸಿ ಬಿಸಿ ಮುದ್ದೆ ಜೊತೆ ಸರ್ವ್ ಮಾಡ್ಕೊಳ್ಳೋಣ. ಸಖತ್ತಾಗಿರುತ್ತೆ. ನನಗಂತೂ ವಿಡಿಯೋ ನೋಡ್ತಿದ್ದಾಗೆ ಬಾಯಲ್ಲಿ ನೀರು ಬರ್ತಿತ್ತು. ನಾವಂತೂ ಈಗ ಅವರೆಕಾಯಿ ಸೀಸನಲ್ಲಂತೂ ಇದನ್ನಂತೂ ಮಿಸ್ಸೇ ಮಾಡಲ್ಲ, ತಗೊಂಡು ಬಂದು ಮಾಡ್ಕೊಂಡು ತಿಂತೀವಿ. ಇದ್ರ ಮಧ್ಯೆ ನೋಡಿ ರಾಕಿ ಹೆಂಗೆ ಆಡ್ತಿದ್ದಾನೆ ಅಂದರೆ,
ಯಾಕೋ ಹಂಗಾಡ್ತಿದ್ದೀರಕ್ಕಿ? ಅಯ್ಯಯ್ಯಯ್ಯ,
ಇವಾಗ ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ಮೊಟ್ಟೆ ಹಾಗೆಯೇ ಕರ್ಮೀನು ಹಸಿ ಅವರೆಕಾಯಿ ಸಾಂಬಾರನ್ನ ಹಾಕಿ ಶಿವು ಕೊಡ್ತಾ ಇದ್ದೀನಿ. ನೋಡೋಣ ಬನ್ನಿ ಟೇಸ್ಟ್ ಹೆಂಗಿದೆ ಅಂತ ಹೇಳ್ತಾರೆ ಅಂತ. ಸೊ ಇದ್ರ ಜೊತೆಗೆ ನಾನು ಕೂಡ ಹಾಕೊಳ್ತೀನಿ. ನನಗಂತೂ ಎಷ್ಟು ಇವಾಗ ವೀಡಿಯೋ ನೋಡ್ತಿದ್ರು ಬಾಯಲ್ಲಿ ನೀರು ಬರ್ತಿದೆ, ಅಷ್ಟು ಚೆನ್ನಾಗಿತ್ತು. ನಮ್ಮ ಮನೇಲಂತೂ ಎರಡು ಮೂರು ಸಲ ಮಾಡ್ಕೊಂಡು ಮಾಡ್ಕೊಂಡು ತಿಂತಾನೆ ಇರ್ತೀವಿ. ಶಿವು ಅಷ್ಟು ಕರ್ಮೀನ ಇಷ್ಟಪಡಲ್ಲ, ಅದಕ್ಕೆ ಅವ್ರಿಗೆ ಅಂತಲೇ ಮೊಟ್ಟೆ.
ಹಂಗಾಯ್ತಾ?
ಚೆನ್ನಾಗೈತೆ.
ಸೊ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಕನಕಪುರದಲ್ಲಿ ಸಿಗ್ತೀನಿ. ನಾನು ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ಅಭಿದು ಆಶಾದು ವೆಡ್ಡಿಂಗ್ ಆ್ಯನಿವರ್ಸರಿ ಇರೋದ್ರಿಂದ ಹೊರಗಡೆ ಎಲ್ಲೂ ಹೋಗೋಕ್ಕಾಗಿಲ್ಲ, ಅದಕ್ಕೆ ಕನಕಪುರಕ್ಕೆ ಬನ್ನಿ ಅಂದಿದ್ದೀವಿ. ಸೊ ಅವರು ಕೂಡ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂದಿದ್ದಾರೆ. ಮತ್ತೆ ಕನಕಪುರದಲ್ಲಿ ಸಿಗ್ತೀನಿ.
ಇದೀವಿ ಇವಾಗ ಕೇಕ್ ಮನೆಗೆ. ಸೊ ಶಿವ ಅಲ್ಲಿ ಹೋಗ್ತಿದ್ದಾನೆ. ಹ್ಮ್ ತಗೊಂಡಿದ್ದೀವಿ ಪುಟಾಣಿ ಕೇಕ್.
ನೋಡಿ.
ಇವಾಗ ಬಂದವ್ರೆ, ಹಾಫ್ ಅನ್ ಅವರ್ ಆಯ್ತು ನಾವು ಬಂದು. ಖುಷಿ ಹಾಯ್ ಮಗ್ನೆ, ಪಾಚಿ ಮಾಡಿದ್ದಾ? ಬಾಮ್ಮ.
ಚಕ್ಲಿ ಇಟ್ಕೊಂಡ್ರೆ ವಿಡಿಯೋ.
ನೀನ್ ಮಾಡೆ. ನಿನ್ ಚಪ್ಲಿ ಎತ್ಕೊಂಡಿದ್ಲು ಖುಷಿ ಮಗ್ನೆ ಅವಳು. ನಿನ್ ಚಪ್ಲಿನಾ? ಬೇಡ ಬಿಡು, ಏನ್ ಕಾಳು ಕಾರಲ್ಲಿ ಇಟ್ಬಿಡು. ಎಲ್ಲೋ
ಪುಷ್ಪಣ್ಣ ಅಂದ್ಬಿಟ್ಟು ಕೊಟ್ಟ, ಐವ ಐವತ್ತು ರೂಪಾಯಿ ವಾಪಸ್ ಕೊಟ್ಟ.
ಅವ್ನ ದಾಸ ನೋಡಿದ್ರೆ ನಗ ಅವಳಿಗೆ. Abhi, happy wedding anniversary.
Thank you.
Happy wedding anniversary ಕಣೆ.
Thank you.
ಖುಷಿ ನಿಂಗೆ? ನಿಂದಿಲ್ಲ.
ನಾನು ಬೆಳಗ್ಗೆ ಹಂಗೆ ಏನೋ ಟೆನ್ಷನ್ ಇದು ಹೋಳಿಗೆ ನಡೆಸ್ತಾ ಇದೆ. ನಮ್ಮ ಲಕ್ಷ್ಮಣಿ ಮಂಗ್ಳಿಗೆ ಫೋನ್ ಮಾಡಿದ್ಲು, ನಾ ಹ್ಯಾಪಿ ಆ್ಯನಿವರ್ಸರಿ ಅಂದ್ಲು.
ಬಾ ಇಲ್ಲಿಗೆ
ನಾನು thank you.
ಬಾರೆ. ಖುಷಿ ಅಲ್ಲಿ ಲೆಗ್ ಪೀಸು ಎತ್ಕೋ. ಎಲ್ಲ ತೋರ್ಸು ಮಗನೇ ಇಲ್ಲಿ.
ಅವಳು ತಿಂದೇ ತೋರ್ಸು.
ಗ್ರೇವಿ ಹಾಕೊಂಡ್ರಾ?
ಹಾಕೊಂದು. ಹ್ಞೂ.
ಅದೊಂದೇ ತಿಂದು
ಎಲ್ಲ ನಾನು ಎತ್ಕೊಂಡು ಮಲಕ್ಕಿರ್ತಾರ.
ಸ್ಪೆಷಲ್ ಚಿಕನ್ ಅಂತ ಕೊಟ್ಟ ಕಬಾಬು ಎಂಪೈರಲ್ಲಿ
ಹ್ಞೂ
ಚೆನ್ನಾಗಿತ್ತು.
ಸಖತ್ತಾಗಿತ್ತು.
ನಾನು ತಿಂದೇ ಇಲ್ಲ ಒಂದು ಪೀಸು. ಕೇಕೆಲ್ಲ ನೋಡಿ.
ಹ್ಞೂ
ಹ್ಞೂ
We stand.
ಅಯ್ಯ, ನೋ ನೋ ನೋ.
ಎತ್ಕೋತೀನಿ, ಎತ್ಕೊ.
ಏನಂತದಳ? ಎಕ್ಕೋ
ಏಯ್
ಖುಷಿ ನೋ.
ಇಕ್ಕೆ.
ದಾಸ ಅನ್ಬಿಡ್ ಮಗ್ನೆ. ದಾಸ ಅನ್ನು, ಕೇಕ್ ಕೊಡ್ತೀನಿ. ಜೋರಾಗನು. ವಾ ನೋಡ್ತಾ.
ಇವಾಗ ಮಾಡಿ ಡ್ಯಾನ್ಸ್, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡಿ ಇವಾಗ ಮಾಡು.
ಇರ್ಲಿ ಬಿಡು. ಜೋಬ್ ಕೈ ಹಾಕೋ, ಜೋಬ್ ಕೈ ಹಾಕೋ, ಜೋಬ್ ಕೈ ಹಾಕು.
ಜೋಬ ಜೋಬ್ ಮಾಮೂಲಿ ಪ್ಯಾಂಟ್ ಹಾಕ್ದಾಗ ಜೋಬಿಲ್ಲ ಅಂದ್ರೆ ಹೊಸಿ ಹಿಂಸೆ ಕೊಡ್ತಾಳೆ. ದೇವ್ರಿಗೆ ಹೋಯ್ತು ಮಾಮಿ ಗೊತ್ತೇನ, ನಾನು ಹೋಗು ಪಪ್ಪ ಮಮ್ಮ, ನಾವು ಹೋಗು ಮಾಮಿ ನೋಡು ಬಟ್ಟು ಬಟ್ಟು ಬೆಳಗ್ಗೆ.
ಎರಡು ಮನೆ ಚಪ್ಪಲಿ ಮಾಡ್ಕೆ ಹಾಕೋ.
ಆ ಚಕ್ಲಿ ಚಕ್ಲಿ ಮಾತ್ಗಿಲ್ಲ.
ಹಾಂ, ಏನು? ಹಾಂ, ಕ್ಲಾಪ್ಸ್ ಮಾಡು ಮಗನೆ.
One
ನೋಡಿ ಇಲ್ಲಿ ಸ್ಪಾರ್ಕಲ್ ಹೋದ್ಮೇಲೆ ಅವಳು ನೋಡ್ತಾವಳೆ.
happy birthday to you.
Happy birthday to you Khushi.
ಹ್ಞೂ, ಹಿಂಗಿಡ್ಕೊ.
Khushi, ನಿನ್ನ ಬರ್ಡೇನಾ?
ಅಯ್ಯೋ ಕೇಕು.
ಕೇಕಲ್ಲಿ ಐತವಳು ಜೀವ.
ಆ ಕೈಯೆಲ್ಲ ಮನೆ.
ಓ ಮೊಮ್ಮಗೆ.
ನನಗೆ ಈ ಕೈಲಿ ಈ ಕೈಲಿ
ಈ ಕೈಲಿ ಈ ಕೈಲಿ ಈ ಕೈಲಿ ಕೊಡಿ ಒಂಚೂರು
ಅಲ್ಲ ಅಲ್ಲಿ ನೋಡು.
ನೀರು.
ನಿನಗೆ ಮಗನೆ.
ಇರು ಇರು, ಎತ್ಕೊಳ್ರಿ.
ಇರು
ಹಾಂ, ಅದೇನೇನು ಒಳಗಡೆ
ಬಂದು ಬನ್ನಿ ಎತ್ಕೊಳ್ಳೆ. ಅಲ್ಲೋಡಲ್ಲಿ
ಇರೋ, ಅವಳು ಇಟ್ಕೊಳ್ಳಿ.
ಇಟ್ಕೊಳ್ಳಿ ಆಸ.
ಇದು ನನ್ನ ನೋಡು ಮಗನೆ.
ಕೇಕು ತಿನ್ಸು ತಿನ್ಸು.
ಚೆನ್ನಾಗದೆ ಖುಷಿ? ಖುಷಿ ಖುಷಿ ಚೆನ್ನಾಗದೆ.
ಹತ್ತಿನಿ ಒಂದು ಇತ್ತ ಹೊಟ್ರಿ.
ತಿರುಗ್ತದಲ್ಲ
ಹಾಂ, ಫ್ಲಾಶ್ ಲೈಟ್ ತರೋದದೆ
ರಿಂಗ್ ಲೈಟಾ?
ಮೇಲೆ ಹಿಂಗೆ ಹ್ಞೂ ರೌಂಡು ಬಾಕ್ಸ್ ಟೈಪು ನೋಡಿ, ಇದು ಪವರ್ ಬ್ಯಾಂಕ್ ತರೋದೆ.
ಹ್ಞೂ ಹ್ಞೂ
ಹಿಂಗೆ ಇಟ್ಕೊಂಡು ಕೆಳಗಡೆ ಫೋನ್ ಹಿಡ್ಕೊಂಡು ವೀಡಿಯೋ ಮಾಡ್ತಾನೆ ಅವನು. ನಮ್ದು ಹಂಗೆ ಮಾಡೋದು ಒಂದು ಸೈಡ್ ಸಾಕ ಸೇಮ್ ಫೋನ್ ಒಂದು ಓಪೋದಲ್ಲಿ.
ಹ್ಞೂ
ಸಾಕು ಮನೆ, ಸಾಕು.
ನೀನು ತಿನ್ಕೋ.
ನೀ ತಿನ್ನು.
ಅಲ್ಲೋಡಲ್ಲಿ
ಅಲ್ಲ
ಕಳ್ಳಿ ಕಳ್ಳಿ
ಕೇಕು
ಅಣ್ಣ ಸಾಕು ನನಗೆ, ಪಪ್ಪಂಗೆ ತಿನ್ಸು.
ನೀನೇ ತಿನ್ಕೋ.
ಹಾಂ
ಪಾಪ ತಿಂತಾ ಇದ್ದದ್ ನಿನ್ ಬಾಯಿಗೆ ಹಾಕ್ತಾವಳೆ.
ಏ ಏ ತಿನ್ಕೋ, ನೀನೇ ತಿನ್ಕೋ, ನೀನೇ ತಿನ್ಕೋ.
ಹ್ಞೂ ಅಣ್ಣ.
ಹಾಂ,
ಏ ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ.
ಏ ಬರೋಣ.
ಏಯ್ ತಿನ್ಬಾ.
ಏ ನಿನ್ನ ಬರ್ತಡೇ ಆ್ಯನಿವರ್ಸರಿ ಬಿಡ.
ಓಹೋ ಬಾ
ಏನಾಗಲ್ಲ, ಕೇಕ್ ತಿನ್ತೀನಿ ಬಾ.
ತಿನ್ಬಾ.
ಅಯ್ಯೋ
ನಮ್ಮ ಖುಷಿ ಸರಿ ಮಗನೆ, ನೀನು ಸರಿ
ನಾನು ಯಾವಾಗಲೂ ನಿಮ್ಮ ಮೌನ ಜ್ಞಾಪಿಸ್ಕೊ,
ಹಾಂ,
ತಿನ್ನಕ್ಕೆ.
ಯಾವಾಗಲೂ ನಿಮ್ಮ ಮೌನ ಜ್ಞಾಪಿಸ್ಕೊತಾ ಇರ್ತಾನೆ ಅದಕ್ಕೆ.
ಮತ್ತೆ ಲವ್ ಜಾಸ್ತಿ.
ನೀವು ಮತ್ತೆ ವಿಡಿಯೋ ನೋಡಬೇಕು,
ಯಾರು
ಇವಳು ಯಾಕಂದ್ರೆ ಹಿಂಗೆ ಹಿಂಗೆ ಜರಿಕೊಂಡು ಜರಿಕೊ ಹೋಯ್ತಾವಳೆ.
ನೀವು ಮತ್ತೆ ನೋಡ್ಬೇಕು ವಿಡಿಯೋನ. ನೀನಂದ್ರೆ ಭಯ ಅವಳಿಗೆ, ಫೀಲು. ಖುಷಿ ದಾಸಪ್ಪ. ಹ್ಞೂ ಅಷ್ಟೊಂದು ಕ್ಲಾರಿಟಿ ಇಲ್ಲ.
ಇಲ್ಲ ಚಾಕು.
ಇಲ್ಲಿ ಇಲ್ಲಿ
ನೀನು ತಿನ್ಮಗ್ನೆ.
ತಿನ್ನು ತಿನ್ನು. ಅಲ್ಲ ಇವತ್ತು ಬನ್ನು.
ಇದು ಅದ್ಬೇಡ ಇರು, ಅದ್ಬೇಡ ಇರು, ಅದ್ಬೇಡ ಇಲ್ಲಿ.
ಅಯ್ಯೋಯ್ಯೋ ಬಿದ್ದೋದ್ರೆ ಅಯ್ಯೋಯ್ಯೋ
ಅಯ್ಯೋ ಯಾಕೆ
ನಾಚ್ಕೋತಾವಳೆ.
ಪರವಾಗಿಲ್ಲ, ಇಲ್ಲಿ ತಗೋ ತಗೋ ತಗೋ.
ನೀನು ತಿನ್ಸ್ಬಿಡು ದಾಸಪ್ಪನ ತಿನ್ಸು.
ಏ ನಾಚಿಕೆ ಕಡೆ,
ಹಾಂ ನೀನು ತಿನ್ಸು.
ಹ್ಞೂ
ಅಯ್ಯೋಯ್ಯೋ ನಾಚಿಕೆ ನೋಡೆ ಮಾತಾಡೇನು ಮಲ್ಲಲ್ಲೇ.
ನಾಚಿಕೆ
ಬೇಡ, ಹೋಗು, ನಿಮ್ಮ ಅಮ್ಮನ ತಿನ್ನಿಸ್ತೀನಿ.
ಯಾರಪ್ಪ ಇದು? ಖುಷಿ ಯಾರಿದು? ಖುಷಿ ಯಾರಪ್ಪ ಇದು? ಖುಷಿ
ಬಾಕವೆ.
ಲಂಚ್ ಬಾಕ್ಸ್
ಹ್ಞೂ ಇವಳು ನೋಡ್ದ, ಹೊಡಿ ಹೊಡಿ.
ಕೊಡಿ, ನಾನೇ ವಿಡಿಯೋ ಮಾಡ್ತಿದ್ದೆ.
ಬೇಡ ಬಿಡು, ನೀವು ಯಾರು ಚೆನ್ನಾಗಿ ಮಾಡಲ್ಲ.
ಓ
ಹ್ಞೂ
ಅದ್ರಲ್ಲಿ ಮಕ್ಕನೇ ಬಂದಿರಲ್ಲ ಕಣಮ್ಮ.
ಬಂದಿರುತ್ತೆ ಪಕ್ಕ. ಖುಷಿ ನನಗೆ
ಕಾವ್ಯ ಮಮ್ಮಂಗೆ ತಿನ್ಸು.
ಏನು ಈ ಪಾರ್ಟಿ ಮಾಡ್ಕೊಂಡೆ ಕೈಯೆಲ್ಲ?
ಅವಳು ತಿನ್ಸಕ್ ಹೋದ್ನಲ್ಲ.
ಎಷ್ಟು ವರ್ಷ ಆಯ್ತಬ್ಬಿ? ನಾಲ್ಕು ವರ್ಷನಾ?
ಮೂರಕ್ಕೆ ಕಾಲಿಟ್ಟಿದ್ದೀಯ
ಈಗ ಮೂರಾ?
ಏ ಮೂರು ನಾಲ್ಕಕ್ಕೆ ಮೂರು ವರ್ಷ ತುಂಬಿ ನಾಲ್ಕು ವರ್ಷಕ್ಕೆ ಬೀಳ್ತು.
ಐ ನಾಲ್ಕು.
ಎಷ್ಟು ವರ್ಷ ಅಂತನೂ ಗೊತ್ತಿಲ್ಲ.
ಇಲ್ಲಾದ್ರೂ ಇಷ್ಟಲೇ ಅಲ್ಲಿ ಹೇಳ್ದೆ ಸಂಗೀತ ಕಾರ್ಯಕ್ರಮದಲ್ಲಿ ಎರಡು ವರ್ಷ ಆಯ್ತು ಮದುವೆಗೆ ಅಂತ.
ಮಜಾ.
ಓಹೋ ಪೋಸು.
ಆ
ಪೋಸ್ ಕೊಡು ಇವತ್ತಿನ ಪೋಸ್ ಕೊಡಪ್ಪ.
ಓ ಮಾಮೂಲಿ ಅರ್ಧ ಕೆ ಜಿ ಪ್ಯಾಕೆಟ್ ಬರ್ತಾವ ನೋಡು.
ಓಹೋ
ಇರು ಇರು ಇರು, ಹಂಗೆ ಹಿಡ್ಕೊ ಮಗನೆ, ಕತ್ತಿಡ್ಕೊ, ಕೈ ಇದು ಹಿಡ್ಕೊ, ಹಿಂಗೆ ಹಿಡ್ಕೊ,
ಐದು ಕೆ ಜಿ ಬರ್ದೆ, ನಾಲ್ಕು ಕೆ ಜಿ ಬರ್ದಿದ್ದೆ ನಾನು.
ಕೆನ್ನೆ ಹತ್ರ ಹಿಡ್ಕೊ,
ನಾಲ್ಕು ಕೆ ಜಿನೇನೋ ಬರ್ದಿದ್ದೆ ನೋಡು.
ಎಲ್ಲಿ ಹಿಂಗೆ ಹಿಂಗೆ ಎರಡು ಕೈಲಿ
ಎರಡು
ಹ್ಞೂ ಸಾಕು, ಬೇಕಾದ್ರೆ
ಹಿಡ್ಕೊ.
ಕೈಲಿ ಹಿಡ್ಕೊ.
ತರಿಸ್ಕೊಳ್ಳೋಣ.
ಇಲ್ಲಿ ನೋಡಿ, ಇಲ್ಲಿ ಈ ಫೋನ್ ನೋಡಿ, ಫೋನ್.
ಧನಿಯಾ ಪುಡಿ ಮಾಡಿಸು.
ಕೊಡು ನನಗೆ.
ಮೋನಿ ಕಣೋ, ಅವನು ಯಾರೋ ಮೋನಿ.
ಬಾಯ್. ಏನದು ಕಾರಲ್ಲಿ? ಓ ಖಾಲಿ ಬಲೂನ್ ಖಾಲಿ, ನೀನೇ ಇಟ್ಕೊ. ಹ್ಞೂ ನಂಗೆ ಕಿಸಿ ಕೊಡು. ಇಲ್ಲಿ ಕಿಸಿ ಮಾಡು, ಕಿಸಿ ನಿನ್ಗೆ.
ಮನೆಗೆ ಡೈರೆಕ್ಟ್
ಬಾಯ್
ನೀವು ಫೋನ್ ಮಾಡಿ ಅದೇ ತಾನೇ ಕರೆಕ್ಟ್ ಮನೆ.
ಬಾಯ್ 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 ಅಬ್ಬಿ.
ಇವನು ಫೋನ್ ಮಾಡಿದ್ನಲ್ಲ ನಾನು, ಎತ್ತಿದ್ನಲ್ಲ ನಾನು ಮಾಡ್ದೆ. ನಾವು ಬರ್ತಲ್ಲ ಕಬ್ಬಲಂಗೆ ಹೋದಾಗ.
ಎಲ್ಲಿಗತ್ತದು?
ಅದು ಇಲ್ಲಿ ಶಾರದಾ ರಾಮದಾಸ್.
ಇಲ್ಲಿ ಖುಷಿ ತೋಬ ತೋಬ ಮಾಡು, ತೋಬ ತೋಬ ಮಾಡು ಮಗನೇ, ತೋಬ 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 ಮಾಡು ಬೇಗ, ನಾನು ಹೋಗ್ತೀನಿ ಮಾಡು.
ಉಮೇಶ್ ಉಮೇಶನ ಮಾತ್ರ ಕೋಟಿ ಉಮೇಶನ ಮಾತ್ರ ಕೋಟಿ ಬಿಟ್ಟ.
ಏನು ಹಂಗೆ ನೋಡ್ತಾ ಇದೀಯ ನಮ್ಮ ಗಾಡಿನ? ಹಾಂ
ನಗೀತಾವಳೆ ಯಾಕೋ.
ಸರಿ ಬಾಯ್ ಅಣ್ಣ, ಬಾಯ್
ಬಾಯ್ ಬಾಯ್.
ಸರಿ ಆಯ್ತು, ಹುಷಾರು ಹೋಗ್ರಿ.
ಬಾಯ್, ಹುಷಾರು, ನೀವು ಹುಷಾರು.
ಹ್ಞೂ ಹುಷಾರ್ ಕಣೆ, ಬಾಯ್ ಖುಷಿ, ಬಾಯ್ ಬಾಯ್.
ಸೊ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದೀನಿ. ನಮ್ಗಂತೂ ಖುಷಿ ಜೊತೆ ಇದ್ಬಿಟ್ರೆ ಇನ್ನ ಎಷ್ಟೊತ್ತು ಅವ್ರ ಅವಳ ಜೊತೆನೇ ಇರ್ಬೇಕು, ಅವಳ ಜೊತೆನೇ ಮಾತಾಡ್ಕೊಂಡು ಅಂತ ಅನ್ಸುತ್ತೆ. ಸೊ ಇನ್ನು ಅವರು ಕೂಡ ಹೊರಟ್ರು, ನಾವು ಕೂಡ ಮನೆಗೆ ಬರ್ತಾ ಇದೀವಿ. ಸೊ ಈ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೇನೆ ಇನ್ನು ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye, thank you.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.